ಇನ್ನು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಅನುಕೂಲ. ಏಕಾದಶದಲ್ಲಿ ಶನಿ, ಧನಭಾವದಲ್ಲಿ ಗುರು ಶುಕ್ರರು. ನೀವು ಅಂದುಕೊಂಡೇ ಇರಲ್ಲ, ಜೀವನದಲ್ಲಿ ಏನೋ ಒಂದು ತಿರುವು ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಧನಪ್ರಾಪ್ತಿ ಆಗ್ತಕ್ಕಂಥದ್ದು, ಎಲ್ಲೋ ಬಿಟ್ಟು ಹೋಗಿರ್ತಕ್ಕಂಥ ಆಸ್ತಿ ನಿಮ್ಮ ಕೈ ಸೇರ್ತಕ್ಕಂಥ ಸಾಧ್ಯತೆ, ಗೃಹ ಪ್ರವೇಶವನ್ನ ಮಾಡ್ತಕ್ಕಂಥ ಸಾಧ್ಯತೆ, ಭೂಮಿಯನ್ನ ಕೊಂಡುಕೊಳ್ತಕ್ಕಂಥ ಸಾಧ್ಯತೆ, ಹೊಸ ವಾಹನಗಳನ್ನ ಕೊಂಡುಕೊಳ್ತಕ್ಕಂಥ ಸಾಧ್ಯತೆ, ಹೆಣ್ಣು ಮಕ್ಕಳಿಗೆ ವಸ್ತ್ರ ಆಭರಣ ಪ್ರಾಪ್ತಿಯಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಆದರೆ ಎಚ್ಚರಿಕೆ ಇರಲಿ, ದಶಮ ಸ್ಥಾನದಲ್ಲಿ ರಾಹು ಶನಿಯ ಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಆರೋಗ್ಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗುವುದು, ಬಹಳಷ್ಟು ಕೋಪವನ್ನ ಮಾಡ್ಕೋತೀರಾ, ಕೋಪದಿಂದ ಕಲಹಗಳಾಗ್ತಕ್ಕಂಥ ಸಾಧ್ಯತೆ, ಆ ಕಲಹಗಳಿಂದ ಶತ್ರು ಬಾಧೆಗಳು ಉತ್ಪತ್ತಿಯಾಗ್ತಕ್ಕಂಥ ಸಾಧ್ಯತೆ, ವೈ ಮನಸ್ಸು ಅಂತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದರೆ ನಾನಾ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಒಟ್ಟಾಗಿ ಈ ಮಾಸವನ್ನ ನಾವು ನೋಡಿದಾಗ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಅತಿ ಶುಭ ಫಲಗಳೇ ಹೆಚ್ಚಾಗಿ ಫಲಗಳನ್ನ ನೀಡುತ್ತೆ ರಾಶಿ ಭವಿಷ್ಯ. ಈ ರಾಶಿ ಭವಿಷ್ಯದ ಸಾರಾಂಶದ ಅನುಗುಣವಾಗಿ ನೀವು ಯಾವ ದೇವರ ಪೂಜೆಯನ್ನ ಮಾಡಬೇಕು? ಶಿವನಿಗೆ ಪ್ರತಿ ಸೋಮವಾರ ಬಿಲ್ವಾರ್ಚನೆಯನ್ನ ಮಾಡ್ತಕ್ಕಂಥದ್ದು ಅಥವಾ ದಶ ಪ್ರದಕ್ಷಿಣಾ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದರಿಂದ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಲಭ್ಯವಾಗತ್ತೆ.